ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಭಗವಂತನ ಅವತಾರಗಳಲ್ಲಿ ವಿಶೇಷವಾಗಿ ನಮಗೆ ಗೋಚರವಾಗಿ ನಮ್ಮ ಅನುಭವಕ್ಕೆ ಬರತಕ್ಕಂಥ ಅನೇಕ ಅವತಾರಗಳು ಅನೇಕ ಇದ್ದರೂ ಕೂಡ ನಮಗೆ ಬೇಕಾಗತಕ್ಕ ಅವತಾರಗಳಲ್ಲಿ ರಾಮಕೃಷ್ಣಾದಿ ಅವತಾರಗಳೇನವಲ್ಲ ವಿಶೇಷವಾದ ಫಲವನ್ನು ಕೊಡ್ತಕ್ಕಂಥವು. ಅದನ್ನೇ ಉಪಾಸನೆ ಮಾಡಲಿಕ್ಕೆ ಶಾಸ್ತ್ರಕಾರರು ನಿರ್ದೇಶನ ಮಾಡಿದ್ದಾರೆ. ಮತ್ಸ್ಯ, ಕೂರ್ಮ, ವರಾಹ ಇತ್ಯಾದಿ ರೂಪಗಳನ್ನು ನಾವು ಚಿಂತನೆ ಮಾಡ್ತಕ್ಕಂಥದ್ದು ಬಹಳ ದುಸ್ತರವಾದದ್ದು. ಶೀಘ್ರದಲ್ಲೇ ಮನಸ್ಸಿನಲ್ಲಿ ನಾಟೋದಿಲ್ಲ, ಎಲ್ಲವೂ ನಿರ್ದುಷ್ಟನೇ. ಭಗವಂತನ ಮಹಿಮೆಗಳು, ಭಗವಂತನ ಅವತಾರಗಳೆಲ್ಲವೂ ನಿರ್ಮಲ, ನಿರ್ದುಷ್ಟ. ಆದರೆ ನಮ್ಮ ತಲೆಯಲ್ಲಿ ಬರ್ತಕ್ಕಂಥ ವಿಚಾರವನ್ನು ನಾವು ವಿಮರ್ಶೆ ಮಾಡಿದಾಗ ನಮಗೆ ಬೇಕಾಗ್ತಕ್ಕಂಥ ಅನೇಕ ಅವತಾರಗಳಲ್ಲಿ ಅನೇಕ ಭಗವಂತನು ಸಹಸ್ರ ರೂಪಿಣೆ, ಶತರೂಪಿಣೆ, ಒಂದಲ್ಲ ಎರಡಲ್ಲ ಅನೇಕ ಭಗವಂತ ಎಷ್ಟು ರೂಪಗಳಿಂದ ಎಲ್ಲೆಲ್ಲಿದ್ದಾನೆ ಎಂಬುದನ್ನು ಹರಿಕಥಾಮೃತಸಾರ ನೋಡಿದರೆ ಗೊತ್ತಾಗ್ತದೆ. ಎಷ್ಟು ರೂಪಗಳಿಂದ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಭಗವಂತನ ವ್ಯಾಪಾರ, ಮುನ್ನೂರ ಅರವತ್ತು ಅಸ್ಥಿಗಳಲ್ಲಿ ವ್ಯಾಪಾರ, ಇಷ್ಟೆಲ್ಲ ವ್ಯಾಪಾರಗಳನ್ನು ನಮಗೆ ಚಿಂತನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲ ಚಿಂತನಾತೀತರು. ಒಂದು ಬಂದಂತಹ ಚಿಂತನೆ ಮಾಡುವುದೇ ದುಸ್ತರವಾಗಿರ್ತಕ್ಕಂತಹ ವಿಷಯ. ಅಂದ ಮೇಲೆ ಅಂತಹ ಭಗವಂತನನ್ನು ನಾವು ಉಪಾಸನೆ ಮಾಡಬೇಕು ಅಂತ ಆದರೆ ವಿಶೇಷವಾಗಿ ನಾವೆಲ್ಲರೂ ಕೂಡ ಅವನನ್ನು ಧ್ಯಾನ ಮಾಡಬೇಕು, ಉಪಾಸನೆ ಮಾಡಬೇಕು. ಅದಕ್ಕೆ ಕೆಲವು ಉಪಾಸನಾ ಕ್ರಮಗಳನ್ನು ನಮ್ಮ ಶಾಸ್ತ್ರದಲ್ಲಿ ಉಪಾಸನೆ ಹೇಳಿದ್ದಾರೆ. ಏನು ಹೇಳಿದ್ದಾರೆ, ಯಾವ್ಯಾವುದನ್ನು ಉಪಾಸನೆ ಮಾಡಬೇಕು? ರಾಮಕೃಷ್ಣ ದೇವತಾರಗಳು ವಿಶೇಷ ಫಲವನ್ನು ಕೊಡ್ತಾವೆ. ರಾಮನ ಅವನ ಮಂಗಳಕರವಾಗಿರ್ತಕ್ಕಂಥ ಕಥಾ, ಕೃಷ್ಣನ ಮಂಗಲಕರವಾದ ಕಥಾ ಇತ್ಯಾದಿ ಕಥೆಗಳೆಲ್ಲವೂ ಕೂಡ ನಮಗೆ ಇಷ್ಟಾರ್ಥದಾಯಕವಾದದ್ದು. ಯಾಕಂದರೆ ಭಗವಂತನ ಲೀಲೆಯನ್ನು ಕೇಳ್ತಾ ಅವನನ್ನು ನೋಡ್ತಾ ಹೋದರೆ ಮನಸ್ಸಿನಲ್ಲಿ ಆನಂದ ಉಂಟಾಗ್ತದೆ. ಪ್ರತಿಯೊಂದು ಘಟ್ಟಗಳು ರಾಮಾವತಾರ ಕೃಷ್ಣಾವತಾರಗಳಲ್ಲಿ ಪ್ರತಿಯೊಂದು ಘಟ್ಟಗಳನ್ನು ನಾವು ವಿಮರ್ಶೆ ಮಾಡಿದಾಗ ನಮಗೆ ಏನಪ್ಪ ಭಗವಂತನ ಬಗ್ಗೆ ಭಗವಂತ ಅಂತ ಸರ್ವೋತ್ತಮ ಅಂತ ಹೇಳ್ತೀವಿ, ದೊಡ್ಡವನು ಅಂತ ಹೇಳ್ತೀವಿ, ಇಷ್ಟೆಲ್ಲ ಸಂಸಾರದ ಕ್ಲೇಶಗಳಲ್ಲಿ ಕಷ್ಟಗಳಲ್ಲಿ ಒಳಗಾದಲ್ಲ ಅಂತ ಅನೇಕ ವಿಮರ್ಶೆಗಳು ಬರಬಹುದು. ಅದಕ್ಕೆ ಜ್ಞಾನಿಗಳು ಅದಕ್ಕೆ ಸಂಬಂಧಪಟ್ಟಂಥ ವಿಶೇಷವಾಗಿರ್ತಕ್ಕಂಥ ಅನೇಕ ಸಂಬಂಧಪಟ್ಟ ಅನೇಕ ವಿಷಯಗಳನ್ನು ದೊಡ್ಡ ದೊಡ್ಡ ಜ್ಞಾನಿಗಳೆಲ್ಲರೂ ಕೂಡ ನಮಗೆ ವಿಮರ್ಶೆ ಮಾಡಿ ಕೊಟ್ಟಿದ್ದಾರೆ. ಭಗವಂತನ ಲೀಲೆಗಳು ಅಗಾಧ ಆದರೂ ಕೂಡ ಅವನ ಅಗಾಧತೆಯನ್ನು ನಾವು ಸದಾ ಕಾಲದಲ್ಲಿ ವಿಚಾರ ಮಾಡ್ಲಿಕ್ಕಾಗೋದಿಲ್ಲ. ನಮಗೆಷ್ಟರ ಮಟ್ಟಿಗೆ ಜ್ಞಾನ ಅದನೋ ಅಷ್ಟನ್ನೇ ನಾವು ಉಪಾಸನೆ ಮಾಡಬೇಕೇ ಹೊರತು ಅಂತಹ ಉಪಾಸನಾ ಕ್ರಮದಲ್ಲಿ ಅನೇಕ ವಿಧವಾದ ನಮಗೆ ಸಂಶಯಗಳು ಉಂಟಾಗ್ತಾವೆ ಭಗವಂತನ ವಿಷಯದಲ್ಲಿ. ರಾಮಾವತಾರದಲ್ಲೇ ತಗೊಳ್ರಿ, ಸರ್ವಸಮರ್ಥ ಅಂತ ರಾಮ ಅಂತ ಹೇಳ್ತೀವಿ. ಬಾಲ್ಯದಲ್ಲಿ ಭಗವಂತ ಸಾಕಷ್ಟು ಲೀಲೆಗಳನ್ನು ತೋರಿಸಿದ್ದಾನೆ. ತಾಟಕಾದಿ ಸಂಹಾರಗಳು, ಅಹಲ್ಯ ಶಾಪ ವಿಮೋಚನೆ ಇತ್ಯಾದಿಗಳನ್ನು ತೋರಿಸಿದರೂ ಕೂಡ ನಾವು ಮತ್ತೆ ಆ ರಾಮನಲ್ಲಿ ಏನಪ್ಪ ಹೆಂಡತಿ ಕಳ್ಕೊಂಡ, ದುಃಖಿತನಾದ, ಇವೆಲ್ಲ ಅನೇಕ ಆಂಜನೇಯನ ಸಹಾಯ ತಗೊಂಡ ಇತ್ಯಾದಿಗಳೆಲ್ಲ ನಮ್ಮ ತಲೆಯಲ್ಲಿ ಬರ್ತಕ್ಕಂಥ ಒಂದು ಆತಂಕದ ಸಂಗತಿ. ಆದರೆ ಇವು ಯಾವ ಆತಂಕಗಳಲ್ಲ. ಅವನ ಜ್ಞಾನದ ಬಗ್ಗೆ ಆಗಲಿ, ನಮ್ಮ ಉದ್ಧಾರದ ಬಗ್ಗೆ ಆಗಲಿ, ಇವೆಲ್ಲ ಅನೇಕ ವಿಷಯಗಳು ಬಂದದ್ದು ನಮಗೆ ಸಂಬಂಧ ಇದ್ದರೂ ಕೂಡ ಆ ಸಂಬಂಧಾತೀತವಾದ ಭಗವಂತನ ವ್ಯವಹಾರವನ್ನು ನಾವು ತಿಳ್ಕೊಂಡಾಗ ಉದ್ಧಾರವನ್ನು ಹೊಂದುತ್ತೆ. ಅದಕ್ಕೋಸ್ಕರ ಆಚಾರ್ಯರು, ಶ್ರೀಮದಾಚಾರ್ಯರು, ಮಹಾನುಭಾವರು ಅವರು ಈ ತ ಭಾಗವತ ತಾತ್ಪರ್ಯಣಯ, ಮಹಾಭಾರತ ತಾತ್ಪರ್ಯಣಯ ಅಂತ ಗ್ರಂಥಗಳನ್ನು ರಚನೆ ಮಾಡಿ ಅದರಲ್ಲಿ ಬರ್ತಕ್ಕ ಅನೇಕ ಸಂದಿಗ್ಧ ವಿಷಯಗಳನ್ನು ನಮ್ಮೆಲ್ಲರ ಮುಂದಿಟ್ಟು ಏನು ಮಾಡಿದ್ದಾರೆ? ಅಪ್ಪ ಭಗವಂತನನ್ನು ನೀವು ಹಿಂಗೇ ತಿಳಿಬೇಕೇ ಹೊರತು ಹೇಗ್ಯಾಗೋ ತಿಳಿಯಂಗಿಲ್ಲ ಅಂತ ಹೇಳಿದ್ದಾರೆ. ನೋಡ್ರಿ, ಅಲ್ಲಿ ಒಂದು ವಿಮರ್ಶೆ ಬರ್ತದೆ. ಏನು ಅಂದರೆ, ಈ ರಾಮ ಲಗ್ನವನ್ನು ಮಾಡಿಕೊಂಡು ಮಿಥಿಲಾಪಟ್ಟಣದಲ್ಲಿ ವೈದೇಹಿ ಸುತಂ ಸುರದ್ರುಮತಲೇ ಸತಾಂ, ವೈದೇಹಿಯನ್ನು ಲಗ್ನ ಮಾಡಿಕೊಂಡಂಥ ರಾಮ ಬರುವ ಕಾಲದಲ್ಲಿ ಪರಶುರಾಮ ದೇವರು ಎದುರು ಬರ್ತಾರೆ. ಕ್ಷತ್ರಿಯರನ್ನು ಸಂಹಾರ ಮಾಡಬೇಕು ಅಂತ ಅವರ ಉದ್ದೇಶ. ಯಾಕಂದರೆ ಕ್ಷತ್ರಿಯರೆಲ್ಲ ದುಷ್ಟರಾಗಿರ್ತಾರೆ. ಯಾಕಂದರೆ ಭಗವಂತನ ಒಂದು ಸಂಕಲ್ಪ ಏನು ಅಂದರೆ ಸಜ್ಜನರ ರಕ್ಷಣೆ, ದುಷ್ಟರ ಶಿಕ್ಷಣ. ಆ ದುಷ್ಟ ಶಿಕ್ಷಣೆಯನ್ನು ಮಾಡಬೇಕಾದ್ದು ಭಗವಂತನ ಆದ್ಯ ಕರ್ತವ್ಯ. ಯಾಕಂದರೆ ಅವ್ರಿಗೇನು ಉಪದೇಶ ನಾಟೋದಿಲ್ಲ. ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಕುರುನಂದನ ಏನ್ರಿ, ಭಗವಂತ ಗೀತೆಯಲ್ಲಿ ಹೇಳಿದಂತೆ ಈ ದುಷ್ಟರನ್ನು ನಾವು ಬುದ್ಧಿ ಉಪದೇಶ ಮಾಡಿ ಅವರನ್ನು ಸುಧಾರಣೆ ಮಾಡ್ತೀವಿ ಅಂದು ಶಕ್ಯನೇ ಇಲ್ಲ. ಯಾಕಂದರೆ ಸ್ವರೂಪತಃ ಅವರು ದುಷ್ಟರಾದ್ದರಿಂದ ಅವರು ಮಾಡುವ ಕಾರ್ಯ ಭಗವದ್ ವಿರೋಧವಾದಂಥ ಕಾರ್ಯಗಳಿರ್ತವೆ ಹೊರತು ಮತ್ತು ಯಾವೂ ಇರೋದಿಲ್ಲ. ಅದಕ್ಕೋಸ್ಕರ ಅವ್ರನ್ನ ಏನು ಮಾಡಬೇಕು ಅಂದರೆ ಸಂಹಾರ ಮಾಡೋದೇ ಯೋಗ್ಯ ಅಂತ. ಸಂಹಾರ ಮಾಡುವುದೇ ಪ್ರಥಮ ಕಾರ್ಯ. ಯಾಕಂದರೆ ಆ ದುಷ್ಟ ಕೃತ್ಯ ಎಂಬುದು ಸದಾ ಅನಾದಿ ಕಾಲದಿಂದಲೇ ಇದ್ದಿದ್ದೇ, ಅದು ದುಷ್ಟರಲ್ಲೇ ಇರ್ತದೆ. ಆ ದುಷ್ಕೃತ್ಯಗಳು ಸಜ್ಜನರ ಮೇಲೆ ಪ್ರಯೋಗ ಆದಾಗ ಭಗವಂತ ಬರ್ತಾನೆ ಹೊರತು ಉಳಿದ ಕಡೆ ಅವರವರಲ್ಲೇ ದುಷ್ಟ ಕಾರ್ಯಗಳಾದಾಗ ಬರೋದಿಲ್ಲ. ಸಜ್ಜನರ ಮೇಲೆ ಪ್ರಯೋಗ ಆದಾಗ ಮಾತ್ರ ಭಗವಂತ ಬರ್ತಾನೆ. ಇದು ಭಗವಂತನ ವಿಶೇಷವಾದ ಒಂದು ಗುಣ.
ಈ ಗುಣವನ್ನು ನಾವು ವಿಮರ್ಶೆ ಮಾಡಿದಾಗ ಸೀತೆಯನ್ನು ಲಗ್ನ ಮಾಡಿಕೊಂಡು ಭಗವಂತ ಬರ್ತಾನೆ. ಮಾರ್ಗದಲ್ಲಿ ಪರಶುರಾಮ ರೂಪ ಸಾಕ್ಷಾತ್ ಭಿನ್ನ ರೂಪಗಳ ಎರಡು, ಯಾವ ವ್ಯತ್ಯಸ್ತ ರೂಪಗಳಲ್ಲ. ರಾಮನಲ್ಲಿ ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟೇ ಸಾಮರ್ಥ್ಯ ಪರಶುರಾಮನಲ್ಲಿ ಅದ. ಅಂದ ಮೇಲೆ ಆ ಪರಶುರಾಮನಲ್ಲಿ ವಿಶೇಷವಾಗಿರ್ತಕ್ಕಂಥ ಎಲ್ಲ ಶಕ್ತಿ ಅವನಲ್ಲಿ ಅದ, ರಾಮನಲ್ಲಿ ಅದ. ಆದರೆ ಅಲ್ಲಿ ಬಂದಾಗ ಒಂದು ಮಾತನ್ನು ಪರಶುರಾಮ ಹೇಳ್ತಾನೆ, ಅಪ್ಪ ರಾಮ, ನೀನು ಕ್ಷತ್ರಿಯ, ಆದರೆ ನಿನ್ನನ್ನು ಸಂಹಾರ ಮಾಡ್ತೀನಿ ಅಂದಾಗ, ಸರಿ ಹಾಗಾದ್ರೆ ನೀನು ಶಿವಧನಸ್ಸನ್ನು ಎತ್ತಿದಿ, ವಿಷ್ಣು ಧನಸ್ಸನ್ನು ಎತ್ತು ಅಂತ ಕೊಟ್ಟಾಗ ಆ ವಿಷ್ಣು ಧನಸ್ಸನ್ನು ಎತ್ತಿದಾಗ ಅದನ್ನು ಬಾಣವನ್ನು ಹೂಡುತ್ತಾನೆ. ಆ ಬಾಣವನ್ನು ಹೂಡುವುದು ಪರಶುರಾಮನಿಗಾಗಿ. ಆದರೆ ಅಲ್ಲಿ ನಡೆದ ಘಟನೆ ಬೇರೆ. ಇದು ಪುರಾಣ ಇತಿಹಾಸಗಳ ಅಂತರ್ಭಾವವನ್ನು ತಿಳ್ಕೊಂಡಾಗ ನಮಗೆ ಗೊತ್ತಾಗ್ತದೆ, ಆಚಾರ್ಯ ತಾತ್ಪರ್ಯ ನೋಡಿದಾಗ ಗೊತ್ತಾಗ್ತದೆ. ಅಲ್ಲಿ ಏನಾಗಿತ್ತು ಅಂದರೆ, ಒಬ್ಬ ಅತುಲ ಅಂತ ಒಬ್ಬ ರಾಕ್ಷಸ, ಅವನು ನಾನು ಸುಖವಾಗಿರಬೇಕು, ನನ್ನ ಕೃತ್ಯ ಮಾಡಬೇಕು ಅಂದರೆ ನನಗೆ ಮರಣ ಬರಬಾರದು ಅಂದರೆ ನಾನು ವಿಷ್ಣು ಅವನ ಸಮೀಪದಲ್ಲಿದ್ದರೆ ಸಾಕು, ಅವನ ಒಳಗೆ ಇದ್ದರೆ ಸಾಕು, ಅವನಲ್ಲಿದ್ದರೆ ಸಾಕು ಅಂತ ಐಕ್ಯ ಚಿಂತನೆಯನ್ನು ಮಾಡಿದ. ವಿಷ್ಣುವೇ ನಾನಾಗಬಲ್ಲೆ, ವಿಷ್ಣುವೇ ನಾನು ಅನ್ನುವ ಐಕ್ಯ ಚಿಂತನೆಯನ್ನು ಮಾಡಿಕೊಂಡು ವರವನ್ನು ಕೇಳಿದ. ಏನು ಅಂದರೆ, ನಾನು ದೇವರಲ್ಲಿ ವಾಸ ಮಾಡಬೇಕು ಅಂತ. ಯಾಕೆ ಅಂದರೆ ದೇವರು ಸಂಹಾರ ಆಗೋದಿಲ್ಲ, ದೇವರಿಗೆ ಮರಣ ಇಲ್ಲ, ಜನನಂತೂ ಇಲ್ಲ, ಅವನು ಯಾವ ಕಾಲದಲ್ಲಿಯೂ ಮರಣ ಇಲ್ಲ, ಜನ್ಮ ಇಲ್ಲ, ಜಗತ್ತನ್ನು ರಕ್ಷಣೆ ಮಾಡತಕ್ಕವನು. ನಾನು ಸುಖವಾಗಿರಬೇಕು ಅಂದರೆ ನನಗೆ ಮರಣ ಬರಬಾರದು ಅಂದರೆ ನಾನು ವಿಷ್ಣುವನ್ನು ಪ್ರವೇಶ ಮಾಡಬೇಕು ಅಂತ ಕೇಳ್ಕೊಂಡ. ನೋಡ್ರಿ, ದೈತ್ಯರು ಯಾವ ರೀತಿ ಇರ್ತಾರೆ, ಅವ್ರು ಎಲ್ಲಿದ್ರೂ ಕೂಡ ಆ ದುಷ್ಕೃತ್ಯಗಳನ್ನು ಬಿಡೋದಿಲ್ಲ. ಚೋಳ ಇದೆಯಲ್ಲ, ಒಬ್ಬ ಸಾಧು ಒಂದು ನದಿ ತೀರಕ್ಕೆ ಹೋದ, ಒಂದು ಮಡುವಿತ್ತು, ಅಲ್ಲಿ ನೋಡಿದೆ ಆ ಪಾಪ ಚೋಳು ಬಿದ್ದು ನೀರಿನಲ್ಲಿ ಒದ್ದಾಡ್ತಾ ಇತ್ತು. ಒತ್ತಾಡುವ ಕಾಲಕ್ಕೆ ಪಾಪ ಅವನೊಂದ ಸಾಧು, ಅವನು ಜ್ಞಾನಿ, ಅವನೊಂದ ಪ್ರಾಣಿ ಹಿಂಸೆ ಆಗ್ತದಲ್ಲ, ವ್ಯರ್ಥ ಸತ್ತು ಹೋಗ್ತದೆ ಚೋಳು ಅಂತ ಆ ಚೋಳಿನ ಮೇಲೆ ದಯ ಬಂತು. ದಯ ಬಂದಾಗ ಆ ಚೋಳನ್ನ ಎತ್ತಿದ, ಒಂದು ಎಲೆಯಿಂದ ಒಂದು ಕೈಯಿಂದ ಎತ್ತಿದ. ಅದು ಏನು ಮಾಡಿತು ಚೋಳು ಅಂದ್ರೆ ತನ್ನ ಕೆಲಸ ತಾನು ಬಿಡಲಿಲ್ಲ, ಪಟ್ ಅಂತ ಅವನಿಗೆ ಕಡಿತು. ಕಡಿದ್ಗಡೆ ಕೈ ಜಾಡಿಸ್ತಾ ಮತ್ತೆ ಕೆಳಗೆ ಬಿತ್ತು. ಮತ್ತೆ ಕನಿಕರ ಬಂತು. ನೋಡ್ರಿ, ಸಾಧುವಿನ ಲಕ್ಷಣ ಹೇಗೆ, ದುರ್ಜನರ ಲಕ್ಷಣಗಳು ಹೇಗಿರ್ತದೆ. ಮತ್ತೆ ಕೆಳಗೆ ಬಿತ್ತು. ಮತ್ತೆ ಕೆಳಗೆ ಬಿದ್ದ ತಕ್ಷಣದಲ್ಲೇ ಅಯ್ಯೋ ಮತ್ತೆ ಸಾಯ್ತದಲ್ಲ ಅಂದ್ರೆ ಮತ್ತೆ ತಗೊಂಡು ಮತ್ತೆ ಕಡಿತು. ಹಾಗೆ ಅದು ಕಡಿತಾನೇ ಇತ್ತು, ಇನ್ನು ಎತ್ತತಾನೇ ಇದ್ದ. ಇದರಿಂದ ತಾತ್ಪರ್ಯ ಏನು ಅಂದರೆ, ದುರ್ಜನರು ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ, ಸಜ್ಜನರು ಸುಧಾರಣೆ ಆಗೋದು ಸಾಧ್ಯ ಇಲ್ಲ. ಸತ್ಕೃತ್ಯಗಳನ್ನು ಮಾಡತಕ್ಕ ಜ್ಞಾನಿಗಳಿದ್ದಾರಲ್ಲ, ಅವರು ಸರ್ವೇ ಜನ ಸುಖಿನೋ ಭವಂತು ಅಂತಾನೇ ಇರ್ತಾರೆ. ಆ ಸರ್ವೇ ಜನ ಸುಖಿನೋ ಭವಂತಂಬಲ್ಲಿ ದುಷ್ಟರು ಸೇರ್ಕೆತಾವ. ಎಂಥ ವಿಚಿತ್ರದ ನೋಡ್ರಿ. ಅವರು ಸುಖವಾಗಿರಲಿ ಅಂತಾರೆ, ಅವ್ರು ಸುಖವಾಗಿದ್ರೆ ನಮಗೆ ವಿಪತ್ತು, ಸಜ್ಜನರಿಗೆ ಸದ್ಧರ್ಮಗಳಿಗೆ ವಿಪತ್ತು ಉಂಟಾಗ್ತದೆ. ಅದಕ್ಕೋಸ್ಕರ ನಾವು ಸಜ್ಜನರಾಗಿರ್ತಕ್ಕಂಥವ್ರು ಸಜ್ಜನರಾಗೇ ಇರಬೇಕು, ದುರ್ಜನರು ದುರ್ಜನರಾಗೇ ಇರ್ತಾರೆ. ಅವ್ರನ್ನ ಎಂದೂ ಬದಲು ಮಾಡ್ಲಿಕ್ಕಾಗೋದಿಲ್ಲ.
ಇದು ಶಾಸ್ತ್ರದ ನಿಯಮ. ಅದಕ್ಕೆ ಭಗವಂತ ತ್ರಿಗುಣಗಳ ಉಪಾಸನೆ ಮಾಡುವಲ್ಲಿ ಸತ್ವ ರಜತಗುಣಗಳ ಪ್ರಕೃತಿಯ ವಿಕಾರವನ್ನು ಜಗತ್ತಿಗೆ ತೋರಿಸಿಕೊಡ್ತಾನೆ, ಅವ್ರು ಹೇಗಿರ್ತಾರೆ ಅಂತ. ಅಂದ ಮೇಲೆ ಹಾಗೆ ಇಲ್ಲಿ ಅತುಲ ಅಂತಕ್ಕಂಥ ಒಬ್ಬ ದೈತ್ಯ, ಅವನು ವಿಷ್ಣುವಿನಲ್ಲಿ ನಾ ಸನ್ನಿಹಿತನಾದರೆ ಮರಣವೇ ಇಲ್ಲ ಅಂತ ವಿಚಾರ ಮಾಡಿದ. ಮಾಡಿಕೊಂಡು ಭಗವಂತನ ಉದರದಲ್ಲಿ ಇರಬೇಕು ಅಂತ ವ್ಯವಸ್ಥೆ ಮಾಡಿಕೊಂಡ. ಆ ಭಗವಂತರು ಕೊಲ್ಲೋರು ಯಾರು? ಭಗವಂತರು ಕೊಲ್ಲಕ್ಕಾಗೋದಿಲ್ಲ. ಭಗವಂತ ಶಾಶ್ವತ, ಭಗವಂತ ನಿತ್ಯ, ಅಜ ಅಂತ ತಿಳ್ಕೊಂಡು ಅಲ್ಲಿ ವಾಸ ಮಾಡಿದ. ಇದು ಭಗವಂತನಿಗೆ ತಿಳಿದೇ ಇರತಕ್ಕಂಥದ್ದೇ. ಭಗವಂತ ಅವನು ಸಂಹಾರ ಮಾಡಲಿಕ್ಕೆ ಅವತಾರ ಮಾಡಿದ್ದು. ಪರಶುರಾಮನ ಉದರದಲ್ಲಿ ಅವನು ಸೇರಿದ್ದಕ್ಕೆ ಅಲ್ಲಿ ಭಗವಂತ ಏನು ಮಾಡಬೇಕಾತು? ಎರಡೂ ಅಭಿನ್ನ ರೂಪಗಳೇ, ಪರಶುರಾಮ ಬೇರೆ ಇಲ್ಲ, ರಾಮ ಬೇರೆ ಇಲ್ಲ. ಭಗವಂತ ಆಗ ರಾಮ ಶಿವಧನಸ್ಸನ್ನು ಮುರಿದಿದ್ದ, ಇವನಿಗೆ ವಿಷ್ಣು ಧನಸ್ಸನ್ನು ಕೊಟ್ಟ. ಹಾಗಾದ್ರೆ ಇದನ್ನು ಎದೆ ಏರಿಸಪ್ಪ, ಹಾಗಾದ್ರೆ ನನಗೆ ಹೊಡಿ, ನೀನು ಸಮರ್ಥನಲ್ಲ ಅಂದ. ನೋಡ್ರಿ, ಆ ರಾಮ ಬಾಣಪ್ರಯೋಗ ಮಾಡಿದ. ಬಾಣಪ್ರಯೋಗ ಮಾಡಿದಾಗ ಅಲ್ಲಿ ಸತ್ತವನು ಯಾರು? ಪರಶುರಾಮನೂ ಹೋದಂತೆ ಕಂಡರೂ ಕೂಡ ನಿಜವಾಗಿ ಸತ್ತವನು ಅತುಲ ಅಂತಕ್ಕಂಥ ದೈತ್ಯಲ್ಲಿ ಮರಣವನ್ನು ಹೊಂದಿದ. ನೋಡ್ರಿ, ಅಂದ್ರೆ ಈ ರೀತಿ ನಮಗೆ ಅನೇಕ ಸಂದಿಗ್ಧ ವಿಷಯಗಳು ಬರ್ತಾವೆ. ಪರಶುರಾಮನಿಗೆ ಮರಣ ಇಲ್ಲ, ಯಾಕಂದ್ರೆ ಅವನು ಅಜ ನಾರಾಯಣ, ಅವನು ಯಾವ ಕಾಲದಲ್ಲಿಯೂ ಶಾಶ್ವತವಾಗಿರ್ತಕ್ಕಂಥ ಶಾಶ್ವತ ಸ್ಥಾಣೋರಯಂ, ಎಲ್ಲ ಕಾಲದಲ್ಲಿ ಶಾಶ್ವತನಾಗಿರ್ತಕ್ಕವನಾದ್ದರಿಂದ ಅವನಿಗೆ ಮರಣವೇ ಇಲ್ಲ, ಅವನು ಸಾಯೋದೇ ಇಲ್ಲ. ಆದರೆ ಇಲ್ಲಿ ದೈತ್ಯ ಸೇರಿದ್ದಕ್ಕೆ ಭಗವಂತ ಆ ನಾಟಕವನ್ನು ಆಡಬೇಕಾಗ್ತದೆ. ಇದನ್ನು ಎಂದು ತಿಳಿತೀವಿ ನಾವು? ಪುರಾಣ ಇತಿಹಾಸಗಳಿಂದ, ಅನೇಕ ಪುರಾಣಾಂತರಗಳಿಂದ, ಆಚಾರ್ಯರ ನಿರ್ಣಯದಿಂದ ನಾವು ತಿಳಿಯಲ್ಪಡುತ್ತದೆ. ಅಂದ ಮೇಲೆ ಇಂಥ ಅನೇಕ ವಿಷಯಗಳನ್ನು ನಾವು ವಿಚಾರ ಮಾಡಿದಾಗ ರಾಮ ಅವತಾರದಲ್ಲಿ ಏನಪ್ಪ ಹಿಂಗೆಲ್ಲ ಆತು ಅಂತ. ಇನ್ನು ಲಗ್ನ ಮಾಡಿಕೊಂಡು ಬಂದ, ಮಾಡಿಕೊಂಡು ಬಂದ ತಕ್ಷಣದಲ್ಲೇ ನೋಡ್ರಿ ಎಂತಹ ವಿಶೇಷವಾದ್ದು, ತಂದೆಯ ಆಜ್ಞೆಯನ್ನು ಪರಿಪಾಲನೆ ಮಾಡಬೇಕಾತು. ಯಾಕಂದ್ರೆ ವೇದ ಹೇಳ್ತದೆ, ತಾಯಿಗೆ ಮೊದಲು ವಂದನೆ ಆದರೂ ಕೂಡ ತಂದೆಯ ಮಾತನ್ನು ಕೇಳಬೇಕು, ತಾಯಿಯ ಮಾತನ್ನು ಆಲಿಸಬೇಕು, ತಂದೆಯ ಮಾತನ್ನು ಪರಿಪಾಲನೆ ಮಾಡಬೇಕು ಅಂತ ಜಗತ್ತಿಗೆ ತೋರಿಸಿಕೊಟ್ಟಂತ ಮಹಾನುಭಾವ ಶ್ರೀಹರಿ. ಏನು ಮಾಡಿದ ನೋಡ್ರಿ, ತಕ್ಷಣದಲ್ಲಿ ಕೈಕೇಯಿ ಆಕೆ ವರವನ್ನು ಕೇಳಿದ್ಲು. ಆ ವರ ಸಂಬಂಧವಾಗಿ ನನ್ನ ಮಗನಾದ ಭರತನಿಗೆ ರಾಜ್ಯ, ರಾಮನಿಗೆ ಕಾಡು, ಅರಣ್ಯಕ್ಕೆ ಪ್ರಯಾಣ ಅಂತ. ನೋಡ್ರಿ ಎಂತಹ ವಿಚಾರದ. ಇದನ್ನು ಯಾರು ಮುಂದೆ ಹೇಳಿಸ್ಬೇಕು? ತಾಯಿ ಹೇಳಿದರೆ ರಾಮ ಕೇಳೋದಿಲ್ಲ, ಯಾಕಂದ್ರೆ ತಂದೆ ಇದ್ದಾಗ ತಾಯಿ ಮಾತು ನಡೆಯೋದಿಲ್ಲ. ನೋಡ್ರಿ, ಇಲ್ಲಿ ಪಿತೃವಾಕ್ಯ ಪರಿಪಾಲನ ಶಾಸ್ತ್ರ ಹೇಳ್ತದೆ, ಯಾರು ಎಷ್ಟು ಹೇಳಿದ್ರು ತಂದೆ ಹೇಳಿದಂಗೆ ಕೇಳಬೇಕಂತ ಶಾಸ್ತ್ರ ಇರ್ತದೆ. ಅದಕ್ಕೋಸ್ಕರ ಅಲ್ಲಿ ಏನು ಮಾಡಿದ ಮಹಾನುಭಾವ ರಾಮ? ತಂದೆ ಹೇಳಿದಂತೆ ಕೇಳಿದ. ತಂದೆ ಹೇಳಿದಂತೆ ಕೇಳಿ ಅಡವಿಗೆ ಹೋದ. ನೋಡ್ರಿ, ಎಷ್ಟು ಪಿತೃಭಕ್ತಿ ಪರಿಪಾಲಕ, ಪಿತೃ ಪಿತೃಭಕ್ತಿ ಪಾರಾಯಣ. ವಿಶ್ವಾಮಿತ್ರ ಮುಂದೆ ಒಮ್ಮೆ ದಶರಥ ಹೇಳಿದಂತೆ, ಅಪ್ಪ ಜ್ಞಾನಿಗಳೇ, ನನ್ನ ಬಗ್ಗೆ ನನ್ನ ಮಗನ ಬಗ್ಗೆ ಒಂದೇ ಮಾತನ್ನು ಹೇಳ್ತೀನಿ. ನನ್ನ ಮಗ ಏನೇ ಹೇಳಿದರೂ ಕೂಡ ಯಾವುದನ್ನು ನಕಾರ ಇಲ್ಲದಂತೆ ಕಾರ್ಯ ಮಾಡ್ತಾನೆ, ಯಾವುದನ್ನು ಒಲ್ಲೆ ಅನ್ನೋದಿಲ್ಲ. ಅದಕ್ಕೆ ರಾಮನಿಗೆ ಏನು ಹೇಳಕ್ಕೂ ನನಗೆ ಭಯ, ಯಾಕಂದ್ರೆ ನನ್ನ ಮಾತನ್ನೆಲ್ಲ ಪರಿಪಾಲಿಸ್ತಾನೆ. ನೋಡ್ರಿ ಎಂತಹ ದಶರಥ. ನಮಗೂ ಹಂಗೆ ಅವ, ನಮ್ಮ ಮಕ್ಕಳು ಇದ್ದಾರೆ, ನಾವೇನು ಹೇಳಿದರೂ ಕೇಳೋದಿಲ್ಲ. ನೋಡ್ರಿ, ಏನು ಹೇಳಿದರೂ ಕೇಳೋದಿಲ್ಲ ಅವರು. ಆದ್ರೆ ರಾಮನ ಮ ತಂದೆಯಾದ ದಶರಥ ಹೇಳ್ದ, ನಾನು ಏನು ಹೇಳ್ತೀನಿ ಕ್ಷಣದಲ್ಲೇ ಪಾಲಿಸ್ತಾನೆ. ಅದಕ್ಕೆ ರಾಮನಿಗೆ ಏನು ಹೇಳಕ್ಕೂ ಭಯ, ನಮಗೂ ಏನು ಹೇಳಕ್ಕೂ ಭಯ, ಯಾಕಂದ್ರೆ ನಮ್ಮ ಮಕ್ಕಳು ಪಾಲಿಸೋದೇ ಇಲ್ಲ. ನೋಡ್ರಿ ಎಂಥ ದುಸ್ಥಿತಿ ಅದು. ಅವರು ಪಾಲಿಸೋದಿಲ್ಲ, ಅವನು ಪಾಲಿಸ್ತಾನೆ. ಅವನಿಗೂ ಭಯ, ದಶರಥನಿಗೂ ಭಯ, ನಮಗೂ ಭಯ. ಯಾಕಂದ್ರೆ ಪಾಲಿಸೋದಿಲ್ಲ ಅಂತ ಭಯ, ಅವನಿಗೆ ಪಾಲಿಸ್ತಾನಲ್ಲ ಅಂತ ಭಯ. ನೋಡ್ರಿ ಎಷ್ಟು ಸಾಮರಸ್ಯ ಅದು. ಅಂದ ಮೇಲೆ ಅಂತಹ ರಾಮ ಒಂದೇ ಕ್ಷಣದಲ್ಲೇ ತನ್ನ ಮಡದಿಯಾದ ಸೀತೆಯೊಂದಿಗೆ, ತಮ್ಮನಾದ ಲಕ್ಷ್ಮಣನೊಂದಿಗೆ ತಂದೆಯಾದ ದಶರಥನ ಮಾತನ್ನು ಪರಿಪಾಲನೆ ಮಾಡಿದ. ಅದಕ್ಕೆ ಅವನಿಗೆ ಆದರ್ಶ ಪುರುಷ ಅಂತ ಕರೆದರು. ಅದನ್ನು ಪ್ರಯಾಣ ಮಾಡಿದ ಮಹಾನುಭಾವ. ಅಲ್ಲಿ ಹೋದ ಹೋ ಕಾಲಕ್ಕೆ ಅನೇಕ ವಿಧವಾಗಿರ್ತಕ್ಕಂಥ, ಮತ್ತು ಇನ್ನೂ ಅವನು ಸಣ್ಣವನಿದ್ದಾಗ ತಾಟಕಾ ಸಂಹಾರ ನೋಡಿ, ಇವೆಲ್ಲವೂ ಕೂಡ ವಿಚಾರ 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 ಮಾಡಿದಾಗ ಭಗವಂತ ಸರ್ವೋತ್ತಮ, ಸರ್ವಜ್ಞಾನಿ, ಸರ್ವಜ್ಞ, ಸರ್ವೇಶ, ಸರ್ವನಿಧಿ ಎಂಬ ಅರ್ಥ ಗೊತ್ತಾಗ್ತದೆ. ಅಂದಮೇಲೆ ಇಂಥ ಮಹಾ ಸಮರ್ಥನಾದವನಿಗೆ ಒಂದು ಸೀತೆಯನ್ನು ಕಳ್ಕೊಂಡು ದುಃಖ ಪಡ್ತಕ್ಕಂಥ ಪ್ರಸಂಗವಲ್ಲ. ಅದಕ್ಕೆ ಪುರಾಣಾಂತರಗಳ ಹಿನ್ನೆಲೆಯನ್ನು ನೋಡಿದಾಗ ಪುರಾಣಗಳು ಯಥಾರ್ಥವಾಗಿ ಜ್ಞಾನ ಆಗ್ತಾವೆ. ಅದೆಲ್ಲ ಬಿಟ್ಟು ನಾವು ಯಥಾರ್ಥವಾಗಿ ಏನು ಪುಸ್ತಕದಲ್ಲಿದೆಯೋ ಅದೇ ಓದ್ತಾ ಹೋದರೆ ಉಪಯೋಗ ಇಲ್ಲ. ಅದಕ್ಕೆ ಗುರುಗಳ ದ್ವಾರ, ಜ್ಞಾನಿಗಳ ದ್ವಾರ, ಶಾಸ್ತ್ರದ ದ್ವಾರ ನಾವು ತಿಳ್ಕೊಂಡಾಗ ನಮಗೆ ಒಳ್ಳೆ ಜ್ಞಾನ ಆಗ್ತದೆ ಅಂತ ಜ್ಞಾನ ಸಂಪಾದನೆ ಮಾಡಬೇಕು. ಭಗವಂತ ಅಲ್ಲಿ ಹೊರಟಾಗ ರಾವಣ ಅಲ್ಲಿಗೆ ಬಂದ, ಸೀತೆಯನ್ನು ಅಪಹರಣ ಮಾಡಿದ ಅಂತ ಬರ್ತದೆ. ಸೀತೆಯನ್ನು ಅಪಹರಣ ಮಾಡಿರ್ತಕ್ಕಂಥದ್ದಲ್ಲ, ಸೀತೆ ಅಪಹರಣ, ಈ ಸೀತೆಯನ್ನು ಅಪಹರಣ ಮಾಡಿಲ್ಲ ರಾವಣ. ನೋಡಿ ಎಂತಹ ಪ್ರಸಂಗದೆ. ಭಗವಂತನ ಮಹಿಮೆ, ಭಗವಂತನ ಅಗಾಧವಾದ ವಿಚಾರವನ್ನು ನಾವು ತಿಳಿಲಕ್ಕೆ ಹೊರಟ್ರೆ ಸೀತೆಯನ್ನು ಅಪಹರಣ ಮಾಡಿದವನಲ್ಲ ಅವನು. ಸೀತೆಯನ್ನು ಅಪಹರಣ ಮಾಡ್ಲಿಕ್ಕೆ ಯಾರಿಂದಲೂ ಶಕ್ತಿಲ್ಲ. ಭಗವಂತ ಒಬ್ಬನೇ ಅಪಹರಣ ಮಾಡಬಲ್ಲ ಅಷ್ಟೇ. ಭಗವಂತನಿಗೆ ಮಾತ್ರ ಒಲಿತಾಳೆ ಹೊರತು ಜಗತ್ತಿಗೆ ಯಾವ ಕಾಲಕ್ಕೂ ಒಲಿಯೋಳಲ್ಲ. ಎಂಥ ಲಕ್ಷ್ಮಿ, ಎಂಥ ಮಹಾನುಭಾವಳು. ಅದಕ್ಕೆ ವಾದಿರಾಜ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಭಗವಂತ ಸ್ತ್ರೀ ರೂಪವನ್ನು ಧಾರಣ ಮಾಡಿದ ಸಮುದ್ರ ಮಥನ ಕಾಲದಲ್ಲಿ. ಸ್ತ್ರೀ ರೂಪಣವನ್ನು ಧಾರಣ ಮಾಡಿದಾಗ ಲಕ್ಷ್ಮಿ ಅಲ್ಲಿಗೆ ಬಂದಿದ್ಲಂತ, ನೋಡೋಣ ಹೆಂಗ ನನ್ನ ಗಂಡ ಯಾವ ಸ್ತ್ರೀ ರೂಪ ಧಾರಣ ಮಾಡ್ತಾನೆ, ಮೋಹಿನಿ ರೂಪ.
ಅದಕ್ಕೆ ವಾದಿರಾಜರು ಲಕ್ಷ್ಮೀ ಶೋಭನ ಪದದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ತನ್ನ ಸೌಂದರ್ಯದಿಂದ ಅನಂತ ಮಡಿಯಾದ ಲಾವಣ್ಯದಿ ಮೆರಿವ ನಿಜಪತಿಯ ಹೆಣ್ಣು ರೂಪವ ಕಂಡು ಕನ್ಯೆ ಮಹಾಲಕ್ಷ್ಮಿ ಯುವಕನ್ಯರೇಕೆಂದು ಬೆರಗಾದಳು. ನೋಡಿ, ಮಹಾಲಕ್ಷ್ಮೀ ದೇವಿ ಭಗವಂತನಿಗೆ ಒಂದು ಬಿಟ್ಟರೆ ಯಾರಿಗೂ ವಶಳಲ್ಲ, ಯಾರಿಗೂ ಒಲಿಯೋದಿಲ್ಲ, ಅವನಿಗೇ ಒಲಿಬೇಕಾಕಿ. ಅದಕ್ಕೆ ಒಲಿದೇ ಯಾತ ಕಮ್ಮ ಲಕುಮಿ ವಾಸೋ ದೇವಕೆ ಅಂದ್ರೆ ದಾಸರು. ನೋಡ್ರಿ, ಎಂತಹ ಭಗವಂತನ ವ್ಯಂಗ್ಯೋಕ್ತಿ ಅಂತ ಕರೀತಾರೆ. ಅಂದ್ರೆ ಮಾಡಿ ಕಡೀಕೆ ಭಗವಂತನೇ ಲಕ್ಷ್ಮಿ ಗತಿ ಅಂದ್ರೆ ಲಕ್ಷ್ಮಿಯ ಸಾಮರ್ಥ್ಯ ಎಂಥಾದದೆ ಅಂತ. ಅಂತ ಮಹಾಲಕ್ಷ್ಮಿ ಸೀತಾದೇವಿ. ಆ ಸೀತೆ ಒಲಿಲಕ್ಕೆ ಶಕ್ಯ ಅದೇನು? ಅವನಿಗೆಂದೂ ಶಕ್ಕಿಲ್ಲ. ಸೀತೆಯನ್ನು ತಗೊಂಡು ಹೋದ ಅಂದ ಅಪಭ್ರಂಶ ಮಾತದು, ಆ ಅಜ್ಞಾನಿಗಳು ಮಾತಾಡ್ತಕ್ಕಂಥದ್ದು. ಮತ್ತು ಹಾಗಾದ್ರೆ ಯಾರು ಒಯ್ದರು ಅಂದ್ರೆ ವೇದವತಿ ಅಂತ ಒಬ್ಬ ಮಹಾನುಭಾವಳು ಅಗ್ನಿಲೋಕದಲ್ಲಿ ಭಗವಂತನ ರೂಪವನ್ನು ಕಂಡು ಸಾಕ್ಷಾತ್ ಭಗವಂತನನ್ನೇ ಲಗ್ನ ಮಾಡಿಕೊಳ್ಳಬೇಕು ಅಂತ ತಪಸ್ಸನ್ನು ಮಾಡಿರ್ತಕ್ಕ ಮಹಾಜ್ಞಾನಿ ಆಕೆ ವೇದವತಿ ಅಂತ. ಅಗ್ನಿಲೋಕದಲ್ಲಿ ಅವಳೇನು ಮಾಡಿದ್ದಾಳೆ? ತಪಸ್ಸನ್ನು ಮಾಡ್ತಾ ಕೂತಿದ್ದಾಳೆ. ಆಗ ಈ ರಾವಣ ಸೀತೆಯನ್ನು ಕರ್ಕೊಂಡು ಹೊರಟಾಗ ತನ್ನ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೊರಟ. ಆ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೊರಟಾಗ ಆಗ ಆ ಸೀತಾ ಮಾತೆ ರಾಮನ ಸ್ಮರಣೆ ಮಾಡಿದ್ಲಂತೆ. ರಾಮನ ಸ್ಮರಣೆ ಮಾಡಿದಾಗ ತಕ್ಷಣದಲ್ಲೇ ದೇವತೆಗಳಿಗೆ ಕ್ಷಣಾರ್ಧದಲ್ಲೇ ಗೊತ್ತಾಗ್ತದೆ ನಾರಾಯಣ ಮತ್ತು ಲಕ್ಷ್ಮಿ ವ್ಯಾಪಾರ ಅವರು ಮನಸ್ಸು ಮಾಡಿದರೆ ಮಾತ್ರ ಗೊತ್ತಾಗ್ತದೆ. ನೋಡಿ, ಭಗವಂತ ಮನಸ್ಸು ಮಾಡಿದರೆ ಲಕ್ಷ್ಮಿ ಗೊತ್ತಾಗ್ತದೆ, ಲಕ್ಷ್ಮಿ ಮನಸ್ಸು ಮಾಡಿದರೆ ಬ್ರಹ್ಮಾದಿ ಸಕಲ ದೇವತೆಗಳಿಗೂ ಗೊತ್ತಾಗ್ತದೆ. ಇದನ್ನೆಲ್ಲ ತನ್ನ ಮಕ್ಕಳು ಮೊಮ್ಮಕ್ಕಳಿಗೆ ತಿಳಿಸಿದ್ಲು. ಅಪ್ಪ, ನನ್ನ ರಾವಣ ಒಯ್ತಾ ಇದ್ದಾನೆ, ನಾನೇನು ಹೋಗೋದಿಲ್ಲ, ಗಾಬರಿ ಆಗಬಾಡ್ರಿ ಅಂದು. ನೋಡ್ರಿ, ಯಾವಾಗ ದುಷ್ಟರ ಕೈಯಲ್ಲಿ ಅಮೂಲ್ಯವಾದ ವಸ್ತು ಸಿಕ್ಕಾಗ ನಮಗೆ ದೇವತೆಗಳು ಯಾವ ರೀತಿ ರಕ್ಷಣೆ ಮಾಡ್ತಾರಂತೆ. ಭಗವಂತನ ಭಕ್ತರನ್ನ ದೇವತೆಗಳು ರಕ್ಷಣೆ ಮಾಡ್ತಾರೆ. ಪ್ರಹ್ಲಾದನ ಚರಿತ್ರೆಯನ್ನು ನೋಡ್ತಾ ಇದ್ದೀವಿ ನಾವು. ಭಕ್ತ ಪ್ರಹ್ಲಾದನ ಚರಿತ್ರೆಯಲ್ಲಿ ನಾವು ಯಾವ ರೀತಿ ದೇವತೆಗಳು ಪರಿಹಾರ ಮಾಡಿದ್ರು. ವಿಷ ಕುಡಿದಾಗ ವಿಷಾಭಿಮಾನಿಯಾದ ದೇವತೆ ರಕ್ಷಣೆ ಮಾಡಿದ, ಹೌದಾ? ನೋಡ್ರಿ ಎಂಥ ಶಕ್ತಿ ಅದು. ಗಜ, ಸಮುದ್ರ, ಪರ್ವತ ಇವೆಲ್ಲ ಅಭಿಮಾನಿ ದೇವತೆಗಳು ರಕ್ಷಣೆ ಮಾಡ್ತಾರೆ. ಅದರಂತೆ ಈ ಭಗವಂತನ ಆ, ರಕ್ಷಣೆ ಅಂತಕ್ಕಂಥದ್ದಲ್ಲ, ಭಗವಂತನ ಸೇವಾ ಅಂತ, ಲಕ್ಷ್ಮೀನಾರಾಯಣರ ಸೇವೆ ಅಂತ ಬರ್ತಾರೆ. ಆ ಸೇವೆಗೋಸ್ಕರ ಅಗ್ನಿದೇವರ ಮೇಲೆ ಬಂದು ಆ ರಾವಣನಿಗೆ ಸುಳ್ಳು ಹೇಳ್ತಾನೆ. ನೋಡಪ್ಪ, ಈಕಿ ಸೀತೆ ಅಲ್ಲ, ಯಾಕೆಂದ್ರೆ ನನ್ನ ಮೇಲೆ ವಿಶ್ವಾಸ ಅದನೋ ಇಲ್ಲ ನಿನಗೆ? ನೋಡ್ರಿ, ಭಗವಂತನ ಮೇಲೆ ವಿಶ್ವಾಸ ಇಲ್ಲ ರಾವಣ ಕುಂಭಕರ್ಣಾದಿಗಳಿಗೆ.
ಯಾರ ಮೇಲೆ ವಿಶ್ವಾಸ? ದೇವತೆಗಳ ಮೇಲೆ ವಿಶ್ವಾಸ ಅದು. ನೋಡು ಎಂತಹ ವಿಚಿತ್ರ. ಯಾರ ಮೇಲೆ ವಿಶ್ವಾಸ ಇಡಬೇಕು ಅವ್ರ ಮೇಲೆ ವಿಶ್ವಾಸ ಇಲ್ಲ ನಮ್ಮದು. ಯಾರ ಮೇಲೆ ವಿಶ್ವಾಸ ಇಡಬಾರ್ದು ಅವ್ರ ಮೇಲೆ ವಿಶ್ವಾಸ ಇಡ್ತೀವಿ. ಅಗ್ನಿದೇವರು ಬಂದು ಅಲ್ಲೊಂದು ಮಾತು ಹೇಳ್ತಾನೆ, ಇವನು ಈಕೆ ಸೀತೆಯಲ್ಲ, ನೀನು ಕರ್ಕೊಂಡು ಹೊರಡು ಅಂತ ಹೇಳಿದಾಗ ಆಗ ಅವನು ಅಷ್ಟು ಚೆನ್ನಾಗಿ ಆದ್ರೆ ಸೀತೆ ಎಲ್ಲಿದ್ದಾಳೆ? ಇಲ್ಲ, ನನ್ನಲ್ಲೇ ಇದ್ದಾಳೆ. ಆ ವಿಷಯವನ್ನು ಹೇಳಿ ಅಲ್ಲಿರ್ತಕ್ಕ ವೇದವತಿಯನ್ನ ಸೀತಾಮಾತೆಯ ಸೇವೆಗಾಗಿ ನೋಡ್ರಿ, ಭಗವಂತ ಒಲಿಬೇಕಾದ್ರೆ ನಾವು ಎಷ್ಟು ಮಂದಿ ಸೇವೆ ಮಾಡಬೇಕು, ಎಷ್ಟು ಮಂದಿ ಅನುಗ್ರಹ ಸಂಪಾದನೆ ಮಾಡಬೇಕು ಅನ್ನೋ ತಾತ್ಪರ್ಯ ಅಲ್ಲಿ. ಅಲ್ಲಿ ಮುಖ್ಯ ತಾತ್ಪರ್ಯ ಅದು. ಆ ತಾತ್ಪರ್ಯ ತಿಳಿಬೇಕಾಗಿರ್ತಕ್ಕಂಥ ವಿಷಯ ಅದು. ಅದಕ್ಕೆ ಭಗವಂತ ರಾಮಕೃಷ್ಣಾದಿಗಳ ಬಗ್ಗೆ ನಾವು ವಿಚಾರ ಮಾಡುವಾಗ ಬಹಳ ವಿಮರ್ಶೆ ಮಾಡಿ ಮಾಡಬೇಕು. ಒಂದು ಭಗವಂತ ಸಿಗಬೇಕಾದ್ರೆ ಒಬ್ಬ ಪ್ರಧಾನಿಯೋ ಒಬ್ಬ ಮುಖ್ಯಮಂತ್ರಿನೋ ನಮಗೆ ಸಿಗಬೇಕಾದ್ರೆ ಎಷ್ಟು ಮಂದಿ ನಾವು ಅವ್ರ ಹಿಂದೆ ಅಂಗಲಾಚಬೇಕು, ಅವ್ರನ್ನ ಒಲಿಸ್ಕೊಳ್ಬೇಕು. ಒಂದು ಕ್ಷಣದಲ್ಲಿ ಏನು ಕೆಲಸ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ನಮ್ಮ ದೇವರಲ್ಲಿ ಮಾತ್ರ ಎಲ್ಲ ಕೆಲಸ ಆಗ್ತದೆ. ಯಾವಾಗ? ಜ್ಞಾನಿಗಳ ಸಂಪರ್ಕ ಹೊಂದಿದಾಗ, ತಿಳಿದವರ ಸಂಪರ್ಕ ಹೊಂದಿದಾಗ. ಇದು ವಿಶೇಷ. ಅದಕ್ಕೆ ಅಲ್ಲಿ ವೇದವತಿಗೆ ಅಗ್ನಿದೇವರು ಒಂದು ಸೇವೆಯನ್ನು ಕೊಟ್ಟ. ನೋಡಮ್ಮ, ನಿನಗೆ ಲಕ್ಷ್ಮಿಯ ಸೇವಾ ಸಿಕ್ಕಿದೆ, ಲಕ್ಷ್ಮಿಯ ಸೇವೆಯನ್ನು ಮಾಡಿದಿರಿ ಅಂದರೆ ಭಗವಂತ ತಕ್ಷಣದಲ್ಲೇ ಒಲ್ತು ಬಿಡ್ತಾನೆ, ಒಲ್ದು ನಿನಗೆ ಅನುಗ್ರಹ ಮಾಡಿಬಿಡ್ತಾನೆ. ಅದಕ್ಕೆ ಹೊರಡು ಅಂದಾಗ ತಕ್ಷಣದಲ್ಲೇ ಆ ವೇದವತಿ ಸೀತೆಯ ಆಕೃತಿಯನ್ನು ತಗೊಂಡು ಸಾಕ್ಷಾತ್ ಸೀತೆಯನ್ನು ತನ್ನ ಅಗ್ನಿಲೋಕದಲ್ಲಿ ಅಗ್ನಿ ಇಟ್ಟುಕೊಂಡ. ಈ ವೇದವತಿಯನ್ನ ರಾವಣ ಅದೇ ಆಕೃತಿ ಆಗಿರ್ತಕ್ಕ ರೂಪವನ್ನು ಕಳಿಸಿದ. ಅದಕ್ಕೆ ಸೀತಾಕೃತಿ ನಿನ್ನೆ ಸೀತೆಯ ಆಕೃತಿಯನ್ನು ರಾವಣ ವೈದ್ಯನೇ ಹೊರತು ಸೀತೆಯನ್ನು ಒಯ್ಯಲಿಲ್ಲ. ಇವೆಲ್ಲ ಘಟ್ಟಗಳನ್ನು ವಿಚಾರ ಮಾಡಿದಾಗ ನಮಗೆ ಯಾವ ರೀತಿ ಜ್ಞಾನ ಆಗ್ತದೆ ನೋಡ್ಕೊಳ್ರಿ. ಈ ಜ್ಞಾನದ ಸಂಪರ್ಕ ನಮಗಾಗಬೇಕು ಅಂದ್ರೆ ಭಗವಂತನಲ್ಲಿ ಗುರುಗಳಲ್ಲಿ ಭಕ್ತಿ ಹುಟ್ಟುತ್ತದೆ. ಗುರುಗಳನ್ನು ನಂಬೋದು ಯಾಕೆ ನಾವು? ನೋಡ್ರಿ, ಭಗವಂತನ ದರ್ಶನವನ್ನು ಮಾಡಿಸೋದಕ್ಕೆ, ಪ್ರಪಂಚದ ದರ್ಶನ ಮಾಡಿಸೋದಕ್ಕೆ ಗುರುಗಳನ್ನು ನಂಬೋದು. ನೀವೆಲ್ಲ ಓದ್ತೀರಿ, M Com, B Com, B B M, B B C ಏನು ಓದ್ತೀರೋ ಓದ್ತೀರಿ. ಇವೆಲ್ಲ ಏನು ಅಂದರೆ ಈ ಪ್ರಪಂಚದ ಜ್ಞಾನಕ್ಕಾಗಿ ಓದ್ತೀರಿ. ಗುರುಗಳಿಲ್ಲದೆ ನಾವು ಅಧ್ಯಯನ ಮಾಡ್ಲಿಕ್ಕಾಗೋದಿಲ್ಲ. ಯಾಕಂದರೆ ಗುರುಗಳ ದರ್ಶನ, ಪ್ರತ್ಯಕ್ಷ ದರ್ಶನ, ಅವರ ಮಾತು, ಅವರ ಮುಖದಿಂದ ಉತ್ಪನ್ನವಾದದ್ದು ಅಗ್ನಿ ಅಂದರೆ ಕಿವಿಯಲ್ಲಿ, ಆ ಕಿವಿಯಲ್ಲಿ ಶ್ರವಣ ಮಾಡಿದೀವಿ ಅಂದರೆ ಶ್ರವಣೇಂದ್ರಿಯ ಅದನ್ನೇನು ಮಾಡ್ತದೆ, ಜಗತ್ತಿಗೆ ಅದ್ಭುತವಾದ ವ್ಯಾಪಾರವನ್ನು ಮಾಡಿ ತೋರಿಸ್ತದೆ. ಅದಕ್ಕೆ ಗುರುಗಳ ದರ್ಶನ ಅತ್ಯಮೋಘವಾಗಿರ್ತಕ್ಕಂಥದ್ದು ಅಂತ. ಇದನ್ನು ನಾವು ತಿಳಿದಾಗ ಉದ್ಧಾರವನ್ನು ಹೊಂದುತ್ತೀವಿ, ಇಲ್ಲಿ ಹೊಂದಕ್ಕಾಗೋದಿಲ್ಲ. ಹಾಗೆ ಇಂಥ ಯಾವ ಶ್ರೇಷ್ಠವಾದ ಆ ಜ್ಞಾನವನ್ನು ನಾವು ಸಂಪಾದನೆ ಮಾಡಿಕೊಳ್ಳಬೇಕು. ಅದಕ್ಕೆ ಇಲ್ಲಿ ನಡೆದಿರತಕ್ಕಂಥ ಒಂದು ಕಥಾಖ್ಯಾನ ಏನು ಅಂದರೆ, ಯಾವಾಗ ಭಗವಂತ ಪ್ರಯಾಣ ಮಾಡಿದ, ಎಲ್ಲಿಗೆ ಮಾಡಿದ? ಉತ್ತಮವಾಗಿರ್ತಕ್ಕಂಥ ಅಡವಿಯನ್ನು ಕುರಿತು ಪ್ರಯಾಣ ಮಾಡಿದಾಗ ಅಲ್ಲಿ ರಾವಣ ಬಂದ ಅಂತ ವಿಷಯ ಹೇಳಿದೆ. ಆ ರಾವಣ ಅಲ್ಲಿ ಏನು ಮಾಡಿದ್ಲ? ಆಕೆ ಸೇವೆಯನ್ನು ಮಾಡಿದ್ಲು. ಹದಿನಾಲ್ಕು ವರ್ಷ ಅಖಂಡವಾಗಿರ್ತಕ್ಕಂಥ ವನವಾಸದಲ್ಲಿ ಆ ವೇದವತಿ ಮಾಡಿದ್ದು ಕೇವಲ ಒಂದೇ ವರ್ಷ, ಕಡೇ ವರ್ಷ.
ಹದಿಮೂರನೇ ವರ್ಷಕ್ಕೆ ರಾವಣ ಬಂದ ನೋಡ್ರಿ, ಒಂದೇ ವರ್ಷದಲ್ಲಿ ಅನುಗ್ರಹ ಮಾಡಿದ. ಯಾರು? ಭಗವಂತ. ಯಾರಿಗೆ? ಆ ತನ್ನ ಹೆಂಡತಿಯ ಸೇವೆ ಮಾಡಿದ. ಅವನ ಹೆಂಡತಿ ಸೇವೆ ಯಾಕೆ ಮಾಡ್ಬೇಕಂದ್ರೆ ಅದಕ್ಕೆ ದಾಸರಂದ್ರು, ನೀವು ಹೊಸ ಕಣ್ಣು ಗೆನಗೆ ಹಚ್ಚಲೇಬೇಕು ಜಗದಂಬ ವಸುದೇವ ಸುತನ ಕಾಂಬುವೆ. ಆ ಲಕ್ಷ್ಮಿನೇ ಜಗತ್ತಿಗೆ ನಮ್ಮನ್ನೆಲ್ಲ ಜಗತ್ ಭಗವಂತನನ್ನು ತೋರ್ಸೋಕೆ ಆಕೆ, ಜಗತ್ತನ್ನು ತೋರಿಸೋಳು ಅವಳೇ. ಅವಳು ತೋರಿಸಿದಾಗ ಮಾತ್ರ ನಿಶ್ಚಯ ಜ್ಞಾನ, ನಿರ್ಮಲವಾದ ಜ್ಞಾನ ಆಗ್ತದೆ ಹೊರತು ಯಾರೋ ಏನೋ ಹೇಳಿದ್ರೆ ಆಗೋದಿಲ್ಲ. ಅಂತಹ ಮಹಾನುಭಾವಳು. ಅದಕ್ಕೆ ನಿಶ್ಚಯವಾದ ನಿರ್ಮಲವಾದ ನಿರಾಖ್ಯಾತವಾಗಿರ್ತಕ್ಕಂತಹ ಜ್ಞಾನ ನಮಗೆ ಸಂಪನ್ನವಾತು ಅಂದಾಗ ನಾವು ಉದ್ಧಾರವನ್ನು ಹೊಂದುತ್ತೀವಿ, ಇದಕ್ಕೆ ಹೊಂದೋದಿಲ್ಲ. ಆಕೆ ಅಲ್ಲಿ ಸೇವೆಯನ್ನು ಮಾಡಿದ್ಲು. ಆ ಸೇವೆಯನ್ನು ಮಾಡಿದಾಗ ಹದಿಮೂರನೇ ವರ್ಷ ಮತ್ತೆ ಪುನಃ ರಾಮ ಹೋದ, ಯುದ್ಧ ಮಾಡಿದ, ಕರ್ಕೊಂಡ ಬಂದ. ಬಂದ ಮೇಲೆ ಮತ್ತೆ ಶುದ್ಧತ್ವವನ್ನು ಪರೀಕ್ಷೆ ಮಾಡಲಿಕ್ಕೆ ಲೋಕದ ನಿಯಮಾನುಸಾರವಾಗಿ ಅಗ್ನಿ ಪ್ರವೇಶ ಮಾಡಿದಾಗ ಎರಡು ಸೀತೆಯರು ಉತ್ಪನ್ನರಾದರು. ಎರಡು ಸೀತೆಗಳನ್ನು ಉತ್ಪನ್ನ ಮಾಡಿದಾಗ ಅಲ್ಲಿ ಆದದ್ದೇನು ನೋಡು, ಇಬ್ಬರೂ ಬಂದರು, ವೇದವತಿ ಸಾಕ್ಷಾತ್ ಸೀತಾ. ಆಕೆ ವೇದವತಿನೇ ಹೇಳಿದ್ಲು, ಸ್ವಾಮಿ ನಾನು ವೇದವತಿ, ನಿನ್ನ ನಿನಗೋಸ್ಕರ ನಿನ್ನ ಹೆಂಡತಿಯ ಸೇವೆಯನ್ನು ಮಾಡಿದ್ದೀನಪ್ಪ ಅಂದಾಗ ತಕ್ಷಣದಲ್ಲಿ ಸೀತಾ ಮಾತೆ ಸಾಕ್ಷಾತ್ ಲಕ್ಷ್ಮೀದೇವಿ ನೋಡ್ರಿ, ತನ್ನ ತನ್ನ ಭಕ್ತರಿಗೆ ಎಂಥ ಅನುಗ್ರಹ ಮಾಡ್ತಾಳೆ ಸೀತಾ ಲಕ್ಷ್ಮಿ. ನೋಡ್ರಿ, ಇದನ್ನು ತಿಳ್ಕೊಳ್ಬೇಕು. ನಿಸ್ವಾರ್ಥ ಸೇವೆಯನ್ನು ಪ್ರತಿಯೊಬ್ಬರಿಗೂ ಮಹಾಲಕ್ಷ್ಮಿ ತನ್ನ ಗಂಡನನ್ನು ಬಿಟ್ಟುಕೊಡ್ತಾಳೆ. ಅಷ್ಟೇ ಸ್ವಾರ್ಥಿ ನೋಡ್ರಿ, ಅಷ್ಟೇ ಸ್ವಾರ್ಥಿ ಇದ್ದಾಳೆ ಲಕ್ಷ್ಮಿ. ಹೆಂಗೆ ಸ್ವಾರ್ಥಿ ಅಂತ ವಿಚಾರ ಮಾಡಿದರೆ, ಭಗವಂತನ ಪ್ರತಿಯೊಂದು ಅವತಾರದಲ್ಲಿ ಮೊದಲು ಸಾಕ್ಷಾತ್ ಲಕ್ಷ್ಮಿನೇ ನೋಡ್ಬೇಕಂತ. ಲಕ್ಷ್ಮಿನೇ ನೋಡ್ಬೇಕು, ಇನ್ನೊಬ್ರು ನೋಡೋಕೆ ಶಕ್ತಿಲ್ಲ. ಆಕೆ ನೋಡಿದ ಮೇಲೆ ಉಳಿದ ದೇವತೆಗಳು ನೋಡಬೇಕು. ಯಾಕಂದ್ರೆ ಭಗವಂತನ ಅವತಾರ ಇವತ್ತು ತಾನೇ ಕೃಷ್ಣಾವತಾರವಾಗಿದೆ, ಹೌದಾ? ಆ ಕೃಷ್ಣಾವತಾರದಲ್ಲಿ ಸಾಕ್ಷಾತ್ ದೇವಕಿ ದೇವಿಯ ಗರ್ಭದಿಂದ ಭಗವಂತ ಪ್ರಾದುರ್ಭಾವನಾದ. ಯಾವ ಪ್ರಾದುರ್ಭಾವನಿಗೆ ಜ ಶುಕ್ಲಶೋಣಿ ಸಂಬಂಧ ವಾಸಗಳೆಲ್ಲ, ಮತ್ತು ಅದನ್ನು ತಿಳ್ಕೊಬೇಡ್ರಿ ನೀವು. ಒಂದು ಶಿಶುವನ್ನು ಇಟ್ಟಿರ್ತಾರೆ, ಆ ಶಿಶುವನ್ನು ಕೆಳಗೆ ಕಳಿಸ್ತಾರೆ. ಕಳಿಸಿದಾಗ ಅದರಲ್ಲಿ ಭಗವಂತ ಪ್ರವೇಶ ಮಾಡ್ತಾನೆ ಅಷ್ಟೇ. ನಿಷ್ಕಾಸಯನ್ ಪರಮಸೌ ಜಗಾಮ ಅಂತ ಅಲ್ಲಿ ಒಳಗೆ ಹೋಗ್ತಾನೆ ನೋಡ್ರಿ. ಅಲ್ಲಿ ಹೋಗಿ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ನಿಂತುಕೊಂಡ. ತಮದ್ಭುತಂ ಬಾಲಕಮಂಬುಜಕ್ಷಣಂ ಚತುರ್ಭುಜಂ ಶಂಖ ಗದಾದ್ಯುತಾಯುಧಂ. ಪೀತಾಂಬರ ಉಟ್ಟುಕೊಂಡೆ ನಿಂತುಕೊಂಡ. ಅಮ್ಮ ನಾನು ನೋಡು ಅಂದ. ನೋಡು ಅಂದ್ರೆ ಆಕೆ ಅಂದ್ಲು, ಏನು ನೋಡ್ಲಪ್ಪ, ಕಣ್ಣು ಕಾಣಿಸಲ್ತು, ಬೆಂಕಿ ಉಂಡಿ ಕಾಣಿಸ್ತಂದ್ಲ. ನೋಡ್ರಿ, ದೇದೀಪ್ಯಮಾನ, ಎಂಥ ಸೂರ್ಯಕೋಟಿ ಸಮಪ್ರಭನಾಗಿರ್ತಕ್ಕವನು ಸ್ವಾಮಿ. ಎಷ್ಟು ಸೂರ್ಯರು ಅವನು ಒಳಗಿರಬೇಡ, ಅಂತಹ ತೇಜಪುಂಜನಾದ ಭಗವಂತ ಕಾಣಿಸಲಿಲ್ಲ. ಅಲ್ಲಿ ಲಕ್ಷ್ಮಿ ಬಂದ್ಲು. ಲಕ್ಷ್ಮಿ ಬಂದು ಆವಾಗ ಭಗವಂತನ ದರ್ಶನವನ್ನು ಪಡಿತಾಳೆ. ಪಡೆದಾಗ ಮುಂದೆ ಎಲ್ಲರಿಗೂ ದರ್ಶನ ಕೊಟ್ಲು ನೋಡಿ. ಪ್ರತಿಯೊಂದು ಅವತಾರಗಳಲ್ಲಿ ಸಾಕ್ಷಾತ್ ಲಕ್ಷ್ಮೀನೇ ಬರ್ತಾಳೆ. ಅದಕ್ಕೆ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯಮೇ ಯೋಗಮೈಶ್ವರಂ.
ಕೃಷ್ಣ ವಿಶ್ವರೂಪ ದರ್ಶನ ಮಾಡಿದಾಗ ಅರ್ಜುನಿಗೆ ಅದನ್ನೇ ಹೇಳಿದ, ಎಲೆ ಅರ್ಜುನ, ಈ ವಿಶ್ವರೂಪ ನೀನು ಕಾಣಿಸೋದಲ್ಲಪ್ಪ, ನಿಮ್ಮ ಅಜ್ಜಿ ಬರಬೇಕು ಅಂದ. ಲಕ್ಷ್ಮಿ ಬಂದು ನೋಡಿದ ಮೇಲೆ ಈ ವಿಶ್ವರೂಪ ದರ್ಶನ ಅರ್ಜುನನಿಗಾತು. ಅಂದ್ರೆ ಎಷ್ಟು ಸ್ವಾರ್ಥಿ ಇದ್ದಾಳೆ, ತನ್ನ ಗಂಡನ ವಿಷಯದಲ್ಲಿ ಸ್ವಾರ್ಥಿ, ಅಷ್ಟೇ ತ್ಯಾಗಿ ಇದ್ದಾಳೆ ನೋಡ್ರಿ ಲಕ್ಷ್ಮಿ. ತನ್ನ ಗಂಡನ ವಿಷಯದಲ್ಲಿ ಸ್ವಾರ್ಥಿ, ಗಂಡನ ಯಾರಿಗೂ ಬಿಟ್ಟು ಕೊಡೋದಿಲ್ಲ, ಅದೇ ಗಂಡನನ್ನ ಸೇವೆ ಮಾಡಿದವ್ರಿಗೆ ಬಿಟ್ಟು ಕೊಡ್ತಾಳೆ, ಇದೇ ತ್ಯಾಗಿ ನೋಡ್ರಿ. ಇಲ್ಲಿ ಬಿಟ್ಟು ಕೊಟ್ಲು, ಏನ್ ಕೊಟ್ಲು? ಆ ವೇದವತಿಯನ್ನು ಉದ್ದೇಶಿಸಿ ಸೀತಾದೇವಿ ಹೇಳ್ತಾಳೆ, ತಾಮಂಗೀ ಕುರು ಗೋವಿಂದ ವಿವಾಹಂ ವಿಧಿಪೂರ್ವಕಂ. ಅಪ ಜಗದೀಶನಾದ ಶ್ರೀಮನ್ನಾರಾಯಣ ಸ್ವ ಸುಖ ಬಹಳ ಕಷ್ಟಪಟ್ಟಕ್ಕೆ, ತುಂಬಾ ಕಷ್ಟಪಟ್ಟಕ್ಕೆ ಆಕಿ ರಾವಣನಲ್ಲಿ ನೋಡಿ ರೆಕಮೆಂಡ್ ಮಾಡ್ತಾಳೆ ಆಕಿ. ರಾವಣನ ಮುಖನೇ ನೋಡ್ಲಿಲ್ಲ ಆಕಿ, ರಾವಣನನ್ನ ನೋಡ್ಲೇ ಇಲ್ಲ ಆಕಿ. ನೋಡಿ ಎಂಥ ಶಕ್ತಿ ಅದು, ಎಂಥ ಪಾತಿವೃತ್ಯ, ನೀನೇ ಬೇಕಂತ ಕೂತಿದ್ದಾಳೆ, ಇದು ನನಗೆ ಗೊತ್ತು, ಅದಕ್ಕೋಸ್ಕರ ನೀನು ಇವಳನ್ನು ಲಗ್ನ ಆಗುವಂತ ಸೀತಾದೇವಿ ಸಾಕ್ಷಾತ್ ತನ್ನ ಗಂಡನಿಗೆ ವೇದವತಿಯನ್ನು ಉದ್ದೇಶಿಸಿ ಹೇಳಬೇಕಾದ್ರೆ ಎಂಥ ವಿಚಿತ್ರವಾದ ತ್ಯಾಗ ಇದು. ಯಾವ ಹೆಂಡತಿ ಯಾವ ಗಂಡ ಈ ರೀತಿ ತ್ಯಾಗ ಮಾಡಿದರೆ ಸುಮ್ಮನೆ ಇರ್ತಾರ್ರಿ ಲೋಕದಲ್ಲಿ ನೋಡ್ರಿ. ಅಂತಹ ತ್ಯಾಗಮಯಿ ಆಗಿರ್ತಕ್ಕಂಥವಳು ಲಕ್ಷ್ಮಿ. ಹಾಗೆ ನೋಡಿದಾಗ ಅಲ್ಲಿ ಏನು ಗೊತ್ತಾಗ್ತದೆ? ರಾಮನ ಕಳಂಕ ನಮಗೇನಾದರೂ ಗೊತ್ತಾಗ್ತದೆ, ರಾಮ ಎಷ್ಟು ನಿಷ್ಕಲಂಕನಾಗಿರ್ತಕ್ಕಂಥವನು, ಎಂಥ ಮಹಾನುಭಾವ ಇದ್ದಾನೆ ಅಂಬೋದು ಗೊತ್ತಾಗ್ತದೆ. ಅದಕ್ಕೋಸ್ಕರ ಅಲ್ಲಿ ಸ್ವೀಕಾರ ಮಾಡ್ತಾನೆ. ಆಗ ಭಗವಂತಂತಾನೆ, ಇಲ್ಲ, ಈ ಅವತಾರದಲ್ಲಿ ನಾನು ಸತ್ಸಂಕಲ್ಪ, ನಿನ್ನನ್ನು ಬಿಟ್ಟು ಯಾರೂ ನೋಡೋದಿಲ್ಲ, ಅದಕ್ಕೆ ಮುಂದೆ ನಾನು ಯಾವ ಕಾಲದಲ್ಲಿ ಕಲಿಯುಗದಲ್ಲಿ ವೆಂಕಟೇಶನಾಗಿ ಅವತಾರ ಮಾಡ್ತೀನಿ, ಆಗ ನೀನೇ ನಿಂತು ಲಗ್ನ ಮಾಡಿಸು ವೇದವತಿಯನ್ನಂತ ತನ್ನ ಭಕ್ತರಿಗಾಗಿ ಭಗವಂತ ಅವತಾರ ಮಾಡ್ತಾನಂದ್ರೆ, ಇಂಥವೆಲ್ಲ ವಿಮರ್ಶೆ ಮಾಡಿದಾಗ ಭಗವಂತನ ಪಾರಮ್ಯ, ಅನಂತ ಸರ್ವೋತ್ತಮತ್ವ ಇವೆಲ್ಲವನ್ನು ನಾವು ತಿಳ್ಕೊಂಡಾಗ ಎಂಥ ಉದ್ಧಾರವನ್ನು ಹೊಂದುತ್ತೀವಿ ಅಂತ. ಇದು ಪುರಾಣಗಳ ರಹಸ್ಯ ಅಂತಕ್ಕಂಥದ್ದು. ಇದನ್ನು ತಿಳ್ಕೊಂಡಾಗ ಮುಂದೆ ಪಟ್ಟಾಭಿಷಿಕ್ತನಾದ, ಆಮೇಲೆ ಸೀತೆಯನ್ನು ಬಿಡತಕ್ಕಂಥ ಮತ್ತೆ ಪ್ರಸಂಗ, ಅಲ್ಲಿಯೂ ದೈತ್ಯರ ಪ್ರವೇಶ. ಸುರಾಣಕ ಅಂತಕ್ಕ ದೈತ್ಯರು ಅವರೆಲ್ಲರೂ ಕೂಡ ವಿಶೇಷವಾಗಿ ಅವರಿಗೆ ಬ್ರಹ್ಮದೇವರು ಹೇಳಿದ್ದ, ನಿಮಗೆ ಮೋಕ್ಷ ಕೊಡಿಸ್ತೀನಪ್ಪ ಅಂತ ಹೇಳಿದ. ಮೋಕ್ಷ ಕೊಡಿಸ್ಬೇಕಾದ್ರೆ ಏನು ಮಾಡಬೇಕು? ಏನೂ ಇಲ್ಲ, ಸೀತಾರಾಮರನ್ನು ಅಗಲಿಸ್ಬೇಕು ಅಂತ. ಆ ಸುರಾನಿಕಾದಿ ದೈತ್ಯರೆಲ್ಲರೂ ಕೂಡ ಪ್ರತಿಯೊಬ್ಬ ಜನರಲ್ಲಿ ಹೋಗಿ ಆ ಸೀತಾರಾಮರ ಬಗ್ಗೆ, ದಾಂಪತ್ಯದ ಬಗ್ಗೆ, ಸೀತೆಯ ಕಳಂಕದ ಬಗ್ಗೆ ಹೇಳಿದರು. ಕೇವಲ ಅಲ್ಪನಾಗಿರ್ತಕ್ಕ ಅಗಸ ನಿಮಿತ್ತ ಮಾತ್ರ ಆ ಸುರಾನಾದಿಕಾದಿ ದೈತ್ಯರೆಲ್ಲ ಕಡೆಗೂ ಇಡೀ ಗ್ರಾಮದಲ್ಲೆಲ್ಲ ವಿಲಕ್ಷಣವಾಗಿರ್ತಕ್ಕಂಥ ರಾಮ ಸೀತೆಯರ ಬಗ್ಗೆ ಸಂಶಯಾಸ್ಪದವಾಗಿರ್ತಕ್ಕ ವಿಷಯಗಳನ್ನು ಸಂಗ್ರಹ ಮಾಡಿದ್ದಕ್ಕೆ ರಾಮ ಆ ದೈತ್ಯರ ಸಂಹಾರಕ್ಕಾಗಿ ಬಿಡಬೇಕಾತು. ಬಿಟ್ಟ ಬಿಟ್ಟ ಮೇಲೆ ಮುಂದೆ ಲವಕುಶರ ಜನ್ಮ, ಆಮೇಲೆ ಸಾಕ್ಷಾತ್ ಮಹಾಲಕ್ಷ್ಮಿ ಆಗಿರ್ತಕ್ಕಂಥ ಸೀತಾದೇವಿ ಗರ್ಭವತಿ. ಗರ್ಭವತಿ ಆದ ನಂತರದಲ್ಲಿ ಲವಕುಶರ ಜನನ, ಜನನ ಆದ ಮೇಲೆ ರಾಮ ಇವನೇ ನಿಮ್ಮ ತಂದೆ ಅಂತ ಕೈ ಮಾಡಿ ತೋರಿಸೋದ್ರೊಳಗಾಗಿ ಯುದ್ಧ, ಯುದ್ಧವಾಯಿತು. ಯುದ್ಧ ಆದ ಮೇಲೆ ಇವರೆಲ್ಲ ದೇವತೆಗಳೇ, ಸಾಮಾನ್ಯರಲ್ಲ, ಆ ದೇವತೆಗಳೇ ಅವತಾರ ಮಾಡಿದ್ದಾರೆ. ಮುಂದೆ ಭೂಗರ್ಭದಲ್ಲಿ ಪ್ರವೇಶ ಮಾಡ್ತಾಳೆ ಗರು, ಯಾವುದು ಭೂಕಂಪವಾಗ್ತದೆ. ಆ ಭೂಕಂಪ ಆದಗಳ ಪ್ರವೇಶ ಮಾಡುವ ಕಾಲದಲ್ಲಿ ಆಗ ಸೀತಾ ಪ್ರಾರ್ಥನೆ ಮಾಡಿಕೋತಾಳೆ, ಅಪ್ಪ ರಾಮ, ಮುಂದಿನ ಅವತಾರ ಅಂತ ನಿಂದಿದ್ರೆ ನನಗೆ ಗೊತ್ತಿಲ್ಲ, ನೀನು ಮನಸ್ಸು ಮಾಡಿದ್ರೆ ನನಗೆ ಗೊತ್ತಾಗ್ತದೆ. ನೋಡ್ರಿ ಎಂಥ ಭಗವಂತಿದ್ದಾನೆ ಇವನು, ಅಬ್ಬಾ ಬಾ ಬಾ, ತನ್ನ ಹೆಂಡತಿಗೂ ತನ್ನ ಗುಟ್ಟನ್ನು ಬಿಟ್ಟು ಕೊಡದೇ ಇರತಕ್ಕ ಮಹಾನುಭಾವ. ನಿನ್ನ ಅವತಾರ ಅಂತಿದ್ರೆ ಮುಂದೆ ನಾನು ನಿನ್ನ ಸೇವೆಗೋಸ್ಕರ ಅನಂತ ರೂಪಗಳನ್ನು ತಗೊಂಡು ನಿನ್ನ ಎಷ್ಟು ಮಂದಿ ಲಗ್ನ ಮಾಡ್ತೀವೋ ಮುಂದಿನ ಅವತಾರದಲ್ಲಿ ಓಸರಲ್ಲೇ ನಾನೇ ಇರಬೇಕು ಅನ್ನುವ ಅನುಗ್ರಹ ಮಾಡುವಂಥ ಗರ್ಭದಲ್ಲಿ ಪ್ರವೇಶ ಮಾಡ್ತಾಳೆ. ಗರ್ಭದಲ್ಲಿ ಪ್ರವೇಶ ಮಾಡಿದಾಗ ಆ ಮುಂದಿನ ಜನ್ಮವೇ, ಮುಂದಿನ ಅವತಾರವೇ ಶ್ರೀಕೃಷ್ಣ ಅವತಾರ. ಅಲ್ಲಿ ಮಹಾಲಕ್ಷ್ಮಿ ಅನೇಕ ರೂಪಗಳಿಂದ ರುಕ್ಮಿಣಿ, ಸತ್ಯಭಾಮ, ಮಿತ್ರವಿಂದ, ಕಾಲಿಂದಿ, ಅನೇಕ ಗೋಪಿಕಾಸ್ತ್ರೀಯರು, ಅನೇಕ ವಿಧವಾಗಿರ್ತಕ್ಕಂಥ ಎಷ್ಟೆಷ್ಟು ಮಂದಿ ಭಗವಂತ ಸಂಕಲ್ಪ ಮಾಡಿದ್ದಾನೋ ಆ ವಿಷಯವನ್ನು ಮುಂದಿನ ಎಪಿಸೋಡ್ನಲ್ಲಿ ನಾವು ವಿವರಣೆ ಮಾಡೋಣ. ಅಂದ ಮೇಲೆ ಜ್ಞಾನ ಮಂದಿರದ ಯೂಟ್ಯೂಬ್ ದ್ವಾರ ಕೃತವಾದಂಥ ಈ ಒಂದು ಮುಂದಿನ ಸಂಚಿಕೆ ಮುಂದಿನ ಭಾಗದಲ್ಲಿ ನಿರೂಪಣೆ ಮಾಡಲ್ಪಡುತ್ತದೆ. ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು.